ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome back to my YouTube channel. ಎಲ್ಲಿಗೆ ಹೋಗಕ್ಕಂತ ಕಾರ್ನ ವಾಶ್ ಮಾಡಿಸ್ತಾ ಇದ್ದೀನಿ ಗೊತ್ತಾ ಫ್ರೆಂಡ್ಸ್? ಚಿಕ್ಕ ವಯಸ್ಸಲ್ಲಿ ಹಂಪಿನ ನೋಡಿದ್ದೆ, ಬಟ್ ಸರಿಯಾಗಿ ನೋಡಿರಲಿಲ್ಲ. ಇವಾಗ ನೋಡೋಣ ಅಂತ ಹಂಪಿಗೆ ಹೋಗ್ತಾ ಇದ್ದೀನಿ. ಸೊ ಚಿಕ್ಕವರಿದ್ದಾಗ ನೋಡೋದಕ್ಕೂ ದೊಡ್ಡವರಾದಾಗ ನೋಡೋದಕ್ಕೂ ತುಂಬಾ ವ್ಯತ್ಯಾಸಗಳಿದೆ. ಹಂಗಾಗಿ ಒಂದು ಸತಿ ಹಂಪಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಕಾರ್ನೆಲ್ಲ ವಾಶ್ ಮಾಡಿಸಿ ರೆಡಿ ಮಾಡಿಸಿ ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಕಾರ್ನಂತೂ ಫುಲ್ ಹೊಸ ಕಾರ್ ಥರ ರೆಡಿ ಮಾಡಿಕೊಟ್ಬಿಟ್ಟಿದ್ದಾರೆ ಸರ್ವಿಸ್ ಸೆಂಟ್ರವರು. ಸೊ ಬೆಳಗ್ಗೆ ತಿಂಡಿ ಮಾಡಿಕೊಂಡು ಒಂದು 10:30 11 ಗಂಟೆ ಟೈಮು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸುಮಾರು ಒಂದು 15 ವರ್ಷದ ಹಿಂದೆ ನೋಡಿದಂಥ ಹಂಪಿನ ತಿರ್ಗಾ ಇವಾಗ ನೋಡೋಕೆ ಹೋಗ್ತಾ ಇದ್ದೀನಿ. ಹಂಗಾಗಿ ಸೊ ಏನೋ ಒಂಥರ ಖುಷಿ ಆಗ್ತಾಯಿದೆ. ಈ ಹೈವೇನಲ್ಲಿ ಹೋಗ್ಬೇಕಾದ್ರೆ ಅಕ್ಕಪಕ್ಕ ಬೆಟ್ಟಗಳು, ಅದೇನೋ ಫುಲ್ಲು ಕಲ್ಲುಗಳು ರಾಶಿನ ತಂದು ಯಾರೋ ಹಾಕಿದ್ದಾರೆ ಅನ್ನೋ ರೀತಿ ಇತ್ತು. ಪ್ರಕೃತಿನಲ್ಲಿ ಇರೋವಂಥ ಅಚ್ಚರಿಗಳನ್ನ ನೋಡೋದೇ ಒಂದು ಖುಷಿ. ನೋಡಿ ಅಚ್ಚರಿ ಪಡುವಂಥ ಜಾಗಗಳು ನಮ್ಮ ದೇಶದಲ್ಲೇ ಸುಮಾರಿದ್ದಾವೆ. ಅದರಲ್ಲಿ ನೀವು ಹೋಗ್ತಾ ಇರೋ ಹಂಪಿ ಕೂಡ ಒಂದು. ಹಂಪಿ ಸೈಡೆಲ್ಲ ಸ್ವಲ್ಪ ಭತ್ತ ಜಾಸ್ತಿ ಬೆಳೀತಾರೆ ಅಂತ ಕಾಣುತ್ತೆ. ತುಂಗಭದ್ರಾ ನದಿ ಹರಿಯೋದ್ರಿಂದ ಸೊ ಕಾಲುವೆಗಳ ಮುಖಾಂತರ ಈ ಕಡೆ ಎಲ್ಲ ಗದ್ದೆಗಳಿಗೆ ನೀರನ್ನ ಹಾಯಿಸ್ತಾರೆ. ಸೊ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಫೈನಲಿ ಹಂಪಿ ಹತ್ತಿರ ಬಂದ್ವಿ. ಸೊ ನೋಡ್ಬೋದು ಇಲ್ಲಿ ಹಂಪಿ ಎಂಟ್ರಿ ಆಗ್ತಿದ್ದಂಗೆ ಈ ಮಂಟಪಗಳು, ದೇವಸ್ಥಾನಗಳು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಸೊ ವಿಜಯನಗರ ಸಾಮ್ರಾಜ್ಯ ಇಲ್ಲಿ ಮುಂಚೆ ಹೇಗಿತ್ತು ಅನ್ನೋದೇ ಒಂದು ಕುತೂಹಲ ಕಾಡುತ್ತೆ. ಸೊ ಗಾಡಿನ ಇಲ್ಲಿ ನಾವು ಪಾರ್ಕ್ ಮಾಡಿಬಿಟ್ಟು ಫಸ್ಟ್ ನೋಡೋಕೆ ಹೋಗಿದ್ದು ಇದು ಉಗ್ರ ನರಸಿಂಹ ಸ್ಟ್ಯಾಚು. ಅದಾದಮೇಲೆ ನೆಕ್ಸ್ಟು ಉದ್ದಾನ ವೀರಭದ್ರೇಶ್ವರ ಸ್ವಾಮೀಜಿ ದೇವಸ್ಥಾನ ಅಂತ ಒಂದಿತ್ತು. ಸೊ ಪೂಜೆ ಬೇರೆ ನಡೀತಾ ಇತ್ತು, ನಾವು ಕರೆಕ್ಟಾಗಿರೋ ಟೈಮಿಗೆ ಹೋಗಿದ್ವಿ. ಸೊ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾವು ನೆಕ್ಸ್ಟು ನೋಡೋಕ್ಕಂತ ಹೊರಟಿದ್ದು ಕಲ್ಲಿನ ರಥ ಹಾಗೂ ಅಲ್ಲಿರುವಂಥ ದೇವಸ್ಥಾನ. ಸೊ ದೇವಸ್ಥಾನ ಒಳಗಡೆ ಹೋಗಬೇಕು ಅಂದರೆ ಎಂಟ್ರಿ ಟಿಕೆಟ್ ಇರುತ್ತೆ. ಸೊ ಎಂಟ್ರಿ ಟಿಕೆಟ್ ಒಬ್ಬರಿಗೆ 40 ರೂಪಾಯಿ ಇರುತ್ತೆ. ಹಂಪಿ ನೋಡ್ಕೊಂಡಾದ್ಮೇಲೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಟೈಮ್ ಶಾರ್ಟೇಜ್ ಸಲುವಾಗಿ ಹೋಗೋಕ್ಕಾಗಲಿಲ್ಲ. ಆದ್ರೂ ದೂರದಿಂದನೇ ನಾವು ಒಂದು ನಮಸ್ಕಾರ ಹಾಕಿದ್ವಿ. ಅಲ್ಲಿಂದನೇ ಬೆಟ್ಟ ಕಾಣ್ತಾಯಿತ್ತು, ದೇವಸ್ಥಾನವೂ ಕೂಡ ಕಾಣ್ತಾಯಿತ್ತು. ದೂರದಿಂದನೇ ಒಂದು ನಮಸ್ಕಾರ ಮಾಡ್ಕೊಂಡ್ವಿ. ಸೊ ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ನಮಗೆ ಕಲ್ಲಿನ ರಥ ನೋಡೋಕ್ಕೆ ಸಿಕ್ತು. ತುಂಬಾ ಚೆನ್ನಾಗಿತ್ತು. 1986ರಲ್ಲಿ ಯುನೆಸ್ಕೋ ಸಂಸ್ಥೆ ಈ ಹಂಪಿನ ವರ್ಲ್ಡ್ ಹೆರಿಟೇಜ್ ಸೆಂಟ್ರನ್ನಾಗಿ ಗುರುತಿಸಿದೆ. ಸೊ ಹಂಗಾಗಿ ಇಲ್ಲಿ ತುಂಬಾ ಜನ ಫಾರಿನರ್ಸು ಕೂಡ ಇಲ್ಲಿ ವಿಸಿಟ್ ಮಾಡ್ತಾರೆ.
ಸುಮಾರು 500-600 ವರ್ಷಗಳ ಹಿಂದೆ ಈ ಸಾಮ್ರಾಜ್ಯನ ಕೃಷ್ಣದೇವರಾಯ ಆಳ್ತಿರ್ಬೇಕಾದ್ರೆ ಪೀಕಲ್ಲಿ ಇತ್ತು ಆ ಒಂದು ಆಡಳಿತ. ಹಂಗಾಗಿ ಇಲ್ಲಿ ಸುಮಾರು ದೇವಸ್ಥಾನಗಳು ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಆಗಿನ ಕಾಲದಲ್ಲಿ. ಸೊ ಇವನ್ನೆಲ್ಲ ನೋಡೋದೇ ಒಂದು ಖುಷಿ, ಕಣ್ಣಿಗೆ ಆನಂದ. ಮುಸ್ಲಿಂ ಸಾಮ್ರಾಜ್ಯದವರು ವಿಜಯನಗರ ಸಾಮ್ರಾಜ್ಯದ ಮೇಲೆ ಆಕ್ರಮಣ ಮಾಡಿ ಸೊ ಇದನ್ನೆಲ್ಲ ಒಡೆದಾಕ್ದಲೇ ಹೋಗಿದ್ದಿದ್ರೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಏನೋ. ನೋಡಿ, ದೇವಸ್ಥಾನದ ಗೋಪುರನ ಯಾವ ರೀತಿ ಕೆಡವಾಕಿದ್ದಾರೆ ಮುಸ್ಲಿಂ ಸಾಮ್ರಾಜ್ಯದವರು ಅಂತ. ನೋಡಿ, ಈ ಕಡೆ ಕೂಡ ಒಂದು ಗೋಪುರ ಇದೆ, ಅದನ್ನು ಕೂಡ ಕೆಡವಾಕಿದ್ದಾರೆ. ಸೊ ಮುಂದೆ ನೋಡಿದ್ವಿ, ಇಲ್ಲಿ ಇನ್ನೂ ತುಂಬ ಚೆನ್ನಾಗಿ ಎಷ್ಟೊಂದು ಕೆತ್ತನೆಗಳು ಮಾಡಿ ದೇವಸ್ಥಾನನ ಕಟ್ಟಿದ್ದಾರೆ. ನೋಡೋದೇ ಒಂದು ರೀತಿ ಶಾಕಿಂಗ್ ಅನಿಸುತ್ತೆ. ಆ ಕಾಲದಲ್ಲಿ ಹೇಗಪ್ಪ ಇದನ್ನೆಲ್ಲ ನಿರ್ಮಾಣ ಮಾಡಿದ್ರು ಅನ್ನೋದು ಒಂದು ಪ್ರಶ್ನೆ ತಲೆಯಲ್ಲಿ ಕಾಡುತ್ತೆ. ಆವತ್ತಿನ ಕಾಲದಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಆಗಲಿ ಇನ್ನೊಂದಾಗಲಿ ಯಾವುದೂ ಇರಲಿಲ್ಲ. ಆವತ್ತಿನ ಕಾಲದಲ್ಲಿ ಇದನ್ನೆಲ್ಲ ಯಾವ ರೀತಿ ಕೆತ್ತನೆ ಮಾಡಿದ್ರು, ಯಾವ ಮಷೀನಲ್ಲಿ ಮಾಡಿದ್ರು, ಕೈಯಲ್ಲಿ ಮಾಡಿದ್ರು, ಏನು ಮಾಡಿದ್ರು ಅಂತಲೇ ಗೊತ್ತಾಗಲ್ಲ. ಸೊ ಇವತ್ತಿನ ಕಾಲದಲ್ಲಿ ಇಷ್ಟೊಂದೆಲ್ಲ ನಾವು ಕೆತ್ತನೆ ಮಾಡಿ ಕಟ್ಟಬೇಕು ಅಂತಂದರೆ ಆಗದೇ ಇರೋ ಕೆಲಸನೇ ಅದು. ಈ ದೇವಸ್ಥಾನದ ಗರ್ಭಗುಡಿಯ ಒಂದು ಸುತ್ತ ಅಂದರೆ ಅಂಡರ್ಗ್ರೌಂಡಲ್ಲಿ ಈ ರೀತಿ ಒಂದು ಸ್ಪೇಸ್ನ ಮಾಡಿದ್ದಾರೆ. ಇದು ಯಾಕಾಗಿ ಮಾಡಿದ್ದಾರೆ ಅಂತ ನನಗೂ ಅಷ್ಟು ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಸೊ ಒಳಗಡೆ ಹೋದರೆ ಫುಲ್ ಹಗಲೊತ್ತಲ್ಲೂ ಕೂಡ ಒಳಗಡೆ ಕತ್ತಲೆ ಆಗಿರುತ್ತೆ. ಸೊ ಈ ಪ್ಲೇಸ್ನ ನಾನು ಯಾವತ್ತೂ ನೋಡಿರಲಿಲ್ಲ. ಒಳಗಡೆ ಫುಲ್ ರೌಂಡಕ್ಕೆ ಮೇಲಿಂದ ನೋಡಿದ್ರೆ ಅದು ಕಾಣಿಸಲ್ಲ, ಒಳಗೆ ಗುಹೆ ಥರ ಇದೆ. ಟಾರ್ಚ್ ಹಾಕ್ಕೊಂಡು ಒಳಗಡೆ ಹೋಗಬೇಕಾಗುತ್ತೆ. ದೇವಸ್ಥಾನದ ಆವರಣದಲ್ಲಿ ಒಂದು ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು ಅಂದರೆ ಈ ಮರನೂ ಕೂಡ ಅಂದರೆ ಸುಳ್ಳಾಗಲ್ಲ. ಯಾಕೆಂದರೆ ಈ ಮರ ನೋಡಿದ್ರೆ ಎಷ್ಟು ವರ್ಷದ್ದಪ್ಪ ಅನ್ನೋ ಥರ ಇದೆ. ನೋಡ್ಬೋದು ನೀವು, ಇಲ್ಲಿ ತುಂಬ ಹಳೇ ಕಾಲದ ಮರ ಥರ ಇದೆ. ದೇವಸ್ಥಾನ ಹೊರಗಡೆ ಎಷ್ಟು ಚೆನ್ನಾಗಿ ಕಾಣುತ್ತೋ ಒಳಗಡೆಯಿಂದನೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ದೇವಸ್ಥಾನದ ಒಳಗಡೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಕಲ್ಲಿನ ಕಂಬದ ಮೇಲೂ ಕೂಡ ಕೆತ್ತನೆಗಳು ಸುಮಾರಿದ್ದಾವೆ. ಸೊ ಇದನ್ನೆಲ್ಲ ಲೈವ್ ಆಗಿ ನೋಡಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ನೆಕ್ಸ್ಟು ಆಚೆ ಬಂದು ಒಂದೆರಡು ಫೋಟೋಸ್ಗಳನ್ನೆಲ್ಲ ತಕ್ಕೊಂಡೆ. ಕಲ್ಲಿನ ರಥದ ಮುಂದೆ ನಿಂತ್ಕೊಂಡು ಕೆಲವೊಂದು ಫೋಟೋಸ್ಗಳನ್ನ ತಕ್ಕೊಂಡು ನೆಕ್ಸ್ಟ್ ನೋಡೋಕೆ ಹೋಗಿದ್ದೆ ಇದು ಕಡಲೆಕಾಳು ಗಣಪತಿನ. ಸೊ ದೇವಸ್ಥಾನದ ಮುಂದೆ ನಿಂತ್ಕೊಂಡ್ರೆ ನೋಡಿ ಹಂಪಿ ಈ ರೀತಿಯಾಗಿ ಕಾಣಿಸುತ್ತೆ. ಕಡಲೆಕಾಳು ಗಣಪತಿ ದೇವಸ್ಥಾನ ಮುಂದಿಂದ ಕಾಣಿಸ್ತಾ ಇರೋ ಹಂಪಿ ಇದು. ಸೊ ಇದು ವಿರೂಪಾಕ್ಷ ಟೆಂಪಲ್ ಗೋಪುರ.
ಸೊ ಹಂಪಿಯಲ್ಲಿರುವಂಥ ಮೇನ್ ದೇವಸ್ಥಾನ ಇದೇನೆ, ವಿರೂಪಾಕ್ಷ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಗೋಪುರ, ಮೇಯ್ನ್ ಗೋಪುರ ಇದೇನೆ. ಸೊ ಇದೊಂದು ಗೋಪುರ ಮಾತ್ರ ಹಾಳು ಮಾಡೋಕ್ಕಾಗಿಲ್ಲ ಅನಿಸುತ್ತೆ ಮುಸ್ಲಿಂ ಸಾಮ್ರಾಜ್ಯದವ್ರ ಕೈಲಿ. ಹಂಪಿನಲ್ಲಿ ನೀವೆಲ್ಲೋದ್ರೂ ಕೂಡ ಕೋತಿಗಳು ತುಂಬಾ ಇದ್ದಾವೆ. ಸುಮಾರು 600 ವರ್ಷಗಳ ಹಿಂದೆ ಈ ಜಾಗದಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನೆಲ್ಲ ಕೆಜಿ ಲೆಕ್ಕದಂಗೆಲ್ಲ ಮಾರ್ತಾ ಇದ್ದಂತೆ. ಅಂಥ ಸಾಮ್ರಾಜ್ಯ ಇದಾಗಿತ್ತು. ಮೇಯ್ನ್ ಗೋಪುರದಿಂದ ಒಳಗಡೆ ಬಂದರೆ ನೋಡಿ, ದೇವಸ್ಥಾನದ ಆವರಣ ಈ ರೀತಿಯಾಗಿ ಕಾಣಿಸುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇನ್ನೊಂದು ಚಿಕ್ಕ ಗೋಪುರ ಸಿಗುತ್ತೆ. ಸೊ ಅದ್ರ ಒಳಗಡೆ ಹೋದರೆ ವಿರೂಪಾಕ್ಷ ಸ್ವಾಮಿ ದೇವಸ್ಥಾನ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇದೇ ಹಂಪಿಯ ವಿರೂಪಾಕ್ಷ ಸ್ವಾಮಿ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.